ಎಲ್ಲ ಅವರೇ ಗಿಡ ಇದು, ಇನ್ನೂ ಕಾಯಿ ಆಗಿಲ್ಲ, ಅವರೇ ಗಿಡ ಹಾಕಿದ್ದಾರೆ. ಬನ್ನಿ ಮುಂದೆ ಏನಿದೆ ಹಂಗೆ ನೋಡ್ಕೊಂಡು ಹೋಗೋಣ. ನೋಡಿ ಎಲ್ಲ ಎಲ್ಲ ಕಲರ್ ಬಂದವೆ, ಕಾಯಿ ಬಲ್ತಿದೆ ನೋಡಿ. ಈ ಥರ ಹಳ್ಳದಲ್ಲಿ ನೀರು ಹರಿಯೋದು ಸುಮಾರು ಇಪ್ಪತ್ತು ವರ್ಷ ಆಗಿತ್ತು ನಾವು ನೋಡಿ, ಇವಾಗ ನೋಡ್ತಾ ಇದ್ದೀವಿ. Hi friends, welcome back to Arsikere ನನ್ನ ಯೂಟ್ಯೂಬ್ ಚಾನಲ್. ಇವತ್ತು ಸಂಡೇ, ನಮ್ಮ ರಿಲೇಷನ್ದೊಂದು ಮ್ಯಾರೇಜ್ ಇತ್ತು, ಹಂಗಾಗಿ ನಮ್ಮೂರಿಗೆ ಬಂದಿದ್ದೆ. ಹಂಗೆ ಇಲ್ಲೇ ತೋಟದ ಕಡೆ ಎಲ್ಲ ಓಡಾಡ್ಕೊಂಡು ಬಂದೆ. ನೋಡಿ ಫ್ರೆಂಡ್ಸ್, ಎಷ್ಟು ಹಚ್ಚ ಹಸಿರಾಗಿದೆ ಹಳ್ಳಿ ಜೀವನ. ನಿಜವಾಗ್ಲೂ ತುಂಬ ಚೆಂದ ಅನ್ಬೋದು. ಒಳ್ಳೆ ವಾತಾವರಣ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ನಾ ಈ ವರ್ಷ ತುಂಬ ಮಳೆ, ನಮ್ಮ ಅರಸೀಕೆರೆಗೆ ಭಾರಿ ಮಳೆ ಈ ವರ್ಷ. ಎಲ್ಲ ಹಳ್ಳ ಕೊಳ್ಳ ತುಂಬಿ ಹರಿತಾ ಇದ್ದಾವೆ. ಎಲ್ಲಿ ನೋಡಿದ್ರು ಎಲ್ಲಿ ನೋಡಿದ್ರು ನೀರೇ ನೀರು, ಹಚ್ಚ ಹಸಿರಿನಿಂದ ಕೂಡಿದೆ. ನಮ್ಮ ಸಮ ಸಮೃದ್ಧವಾಗಿದೆ ಎಲ್ಲ ವಾತಾವರಣ ಕೂಡ. ನೋಡಿ ಎಲ್ಲ ಬಾಳೆ ಗಿಡಗಳು ಹಸಿರು ಇದ್ದಾವೆ, ತೆಂಗಿನ ಮರ ಎಲ್ಲ ಹಸಿರಾಗಿದೆ ನೋಡಿ. ಎಲ್ಲ ಅವರೇ ಗಿಡ ಇದು, ಇನ್ನೂ ಕಾಯಿ ಆಗಿಲ್ಲ, ಅವರೇ ಗಿಡ ಹಾಕಿದ್ದಾರೆ. ಬನ್ನಿ ಮುಂದೆ ಏನಿದೆ ಹಂಗೆ ನೋಡ್ಕೊಂಡು ಹೋಗೋಣ. ಹಳ್ಳೀಲಿ ಬಂದು ಲಾಕ್ಸ್ ಮಾಡೋಕ್ಕೆ ಒಂಥರ ಖುಷಿ, ವಿಡಿಯೋ ಮಾಡೋಕ್ಕೆ. ಬೆಂಗಳೂರಲ್ಲೇ ವಿಡಿಯೋ ಮಾಡಿ ಮಾಡಿ ಬೋರಿಂಗ್ ಆಗೋಗ್ಬಿಟ್ಟಿದೆ. ಈ ಥರ ಎಲ್ಲ ವೆದರ್ ಸಿಗಲ್ಲ ಬೆಂಗಳೂರಲ್ಲಿ ನಮಗೆ. ಅದೇ ಸಿಟಿ ಮಾರ್ಕೆಟು, ಅದೇ ಟ್ರಾಫಿಕ್ಕು, ಅದೇ ಕಿತ್ತೋಗಿರೋ ರೋಡು, ಅದೇ ಜೀವನ ಬೆಂಗಳೂರ್ದು. ಬಟ್ ಈ ಥರ ಹಳ್ಳೀಲಿ ಬಂದು ಈ ಥರ ಒಳ್ಳೆ ಹಸಿರು ವಾತಾವರಣದಲ್ಲಿ ಓಡಾಡ್ಕೊಂಡು ವೀಡಿಯೋ ಮಾಡೋದಿದೆಯಲ್ಲ. ನಿಂಬೆ ಗಿಡ ನೋಡಿ ಫ್ರೆಂಡ್ಸ್, ನಿಂಬೆ ಮರ. ಬೆಂಗಳೂರಲ್ಲಿ ನೀವೆಲ್ಲ ನಿಂಬೆಹಣ್ಣು ತಗೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿತೀರಲ್ಲ ನೋಡಿ, ಇದೇ ಗಿಡದಲ್ಲಿ ಬಿಡೋದು ನಿಂಬೆ ಗಿಡ. ನಿಂಬೆಕಾಯಿ ಬಿಟ್ಟಿದ್ದಾವೆ, ಚಿಕ್ಕ ಚಿಕ್ಕವು, ಇನ್ನೂ ದಪ್ಪವಾಗಿಲ್ಲ. ಎಳೆ ನಿಂಬೆಕಾಯಿ ಅಂತಾರಲ್ಲ ಇವೆ ನೋಡಿ, ಎಲ್ಲ ಚಿಕ್ಕ ಚಿಕ್ಕದಾಗಿದೆ ಇನ್ನು. ಇವು ಕಿತ್ಕೊಂಡ್ರೂ ವೇಸ್ಟು, ಇವರಲ್ಲಿ ಏನು ಜ್ಯೂಸ್ ಇರಲ್ಲ, ರಸ ಇರಲ್ಲ, ತುಂಬ ಕಮ್ಮಿ, ಒಂದೊಂದು ಡ್ರಾಪ್ ಇರುತ್ತೆ. ನೋಡೋಣ ಮನೆ ಈ ಸೈಡ್ ಏನಾದ್ರು ಇದ್ದಾವೇನೋ ದಪ್ಪ. ಇಲ್ಲ ಫ್ರೆಂಡ್ಸ್, ಎಲ್ಲ ಕಡೆ ಬರೀ ಈಚೆ ಇದೆ, ಚಿಕ್ಕ ಚಿಕ್ಕದು, ದೊಡ್ಡದು ಎಲ್ಲೂ ಇಲ್ಲ. ಹೋಗ್ಲಿ ಬಿಡಿ, ಇನ್ನೊಂದ್ಸಲಿ ಬರೋದು ದಪ್ಪವಾಗಿರ್ತವೆ, ನೋಡೋಣ. ನೆಕ್ಸ್ಟ್ ಟೈಮ್ ಬರೋದಕ್ಕೆ ಇರ್ತಾವೋ ಇರೋಲ್ಲ ಗೊತ್ತಿಲ್ಲ. ನೋಡಿ ಹಿಂಗಿದೆ ತೋಟ, ಫುಲ್ಲು ಹಸಿರು. ಎಲ್ಲಿ ನೋಡಿದ್ರು ಹಚ್ಚ ಹಸಿರಿನಿಂದ ಕೂಡಿಬಿಟ್ಟಿದೆ. Because ಈ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ. ಅಲ್ಲೊಂದು ಹಳಸಿನ ಮರ ಇದೆ, ಬಟ್ ಹಳಸಿನಕಾಯಿ ಒಂದೂ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ನೋಡಿ ಇದೇ ಚೀಪೆಕಾಯಿ, ಗೊತ್ತಿರಬೇಕು, ನಾವು ಸೀಬೆಕಾಯಿ ಅಂತೀವಿ, ಇದು ಚೀಪೆಕಾಯಿ ಮರ. ಸೀಬೆಕಾಯಿ ಇದಾವ? ಅವು ಇಲ್ಲ, ಎಲ್ಲ ಕಿತ್ಕೊಂಡು ತಿಂದಾಕ್ಬಿಟ್ಟಿದ್ದಾರೆ.
ಒಂದು ಇಲ್ಲ ನೋಡಿ. ಅಲ್ಲೆಲ್ಲ ಮೇಲೆ ಒಂದೊಂದು ಇದ್ದಾವೆ, ಅಲ್ಲಿಗೆ ಹತ್ತಿ ಕೀಳೋಕ್ಕಾಗಲ್ಲ. ಕೆಳಗಿರೋ ಅಂಥವು ಏನು ಒಂದು ಇಲ್ಲ, ಎಲ್ಲ ಕೊಯ್ದು ಬಿಟ್ಟಿದ್ದಾರೆ. ಓಕೆ, ಇಲ್ಲೊಂದು ಎರಡು ಇದ್ದಾವೆ ನಿಂಬೆಹಣ್ಣಿನ ಮರಗಳು. ಇವರಲ್ಲಿ ಏನಾರು ಇದಾವ ನಿಂಬೆಹಣ್ಣು? ಇದೆ ಇದೆ ಫ್ರೆಂಡ್ಸ್. ನೋಡಿ ಇಲ್ಲಿ, ಇಲ್ಲಿ ಒಂದೇ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಇದೆ. ಆಹಾ ಹಾ, ಘಮ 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 ಅಂತ ಇದೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಎಷ್ಟೋ ನಿಂಬೆಹಣ್ಣು ಬಿಟ್ಟಿದೆ ಮರ ನೋಡಿ, ಗೊಂಚಲು ಗೊಂಚಲು ನಿಂಬೆಹಣ್ಣು. ಅಬ್ಬಬ್ಬಬ್ಬಾ, ಸೂಪರ್ ಆಗಿದೆ ನಿಂಬೆಹಣ್ಣು. ನೋಡ್ರಲ್ಲ ಫ್ರೆಂಡ್ಸ್, ನಿಂಬೆಹಣ್ಣು ಎಷ್ಟೊಂದಿದೆ ಗಿಡದಲ್ಲಿ. ಆ ಗಿಡದಲ್ಲಿ ಒಂದು ಇರಲಿಲ್ಲ, ಈ ಗಿಡದಲ್ಲಿ ನೂರಾರು ಗೊಂಚಲು ಗೊಂಚಲೇ ಬಿಟ್ಟೈತೆ. ಎಲ್ಲ ಇನ್ನೂ ಸ್ವಲ್ಪ ದಪ್ಪ ಆಗಬೇಕು, ಪರವಾಗಿಲ್ಲ ಚೆನ್ನಾಗಿದ್ದಾವೆ ನೋಡಿ. ಎಲ್ಲ ಎಲ್ಲ ಕಲರ್ ಬಂದವೆ, ಕಾಯಿ ಬಲ್ತಿದೆ. ಬನ್ನಿ ಹಂಗೆ ಮುಂದೆ ನೋಡೋಣ, ಏನಾದ್ರು ಬೇರೆ ಇದೆಯಾ, ಏನೇನು ಹಾಕಿದ್ದಾರೆ. ಯಾವುದೋ ಒಂದು ಚೆಂಡು ಹೂವು, ಒಂದೇ ಒಂದು ಹೂವು ಬಿಟ್ಟೈತೆ ಗಿಡ ಅಷ್ಟೇ ನೋಡಿ. ಅಲ್ಲೊಂದು ಅಲ್ಲೊಂದು ಸ್ವಲ್ಪ ಇದೆ ಹೂವುಗಳು. ಮುಂದೆ ಏನಿದೆ ಬನ್ನಿ ಹಂಗೆ ತೋರಿಸ್ತೀನಿ ಏನೇನು ಗಿಡ ಇದ್ದಾವೆ ಅಂತ. ನೋಡಿ, ಹುಣಸೆ ಮರ ಇದೆ ದೊಡ್ಡದು, ಫುಲ್ಲು ದೊಡ್ಡ ಮರ ಐತೆ. ತೆಂಗಿನ ಮರಗಳು ಮಾತ್ರ ಇದ್ದಾವೆ, ತೆಂಗಿನ ಮರದಲ್ಲಿ ಎಳ್ನೀರೇ ಇಲ್ಲ, ಎಲ್ಲ ರೋಗ ಬಂದ್ಬಿಟ್ಟಿದ್ದಾವೆ. ಒಂದು ಎರಡು ಅಷ್ಟೇ ಇದ್ದಾವೆ, ತೆಂಗಿನಕಾಯಿಗಳೇ ಇಲ್ಲ. ನೋಡಿ ಮಾವಿನ ಗಿಡ, ಯಾರೋ ಮಾವಿನ ಮರ ಚಿಕ್ಕವು ಬೆಳೆದಿದ್ದಾರೆ, ಹಂಗಿದೆ ನೋಡಿ. ಲಾ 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 ಲಾ. ಫುಲ್ ಬಿಸಿಲು ಜಾಸ್ತಿ ಇದೆ ಫ್ರೆಂಡ್ಸ್, ಓಡಾಡೋಕ್ಕೆ ಆಗ್ತಾಯಿಲ್ಲ, ಸುಸ್ತಾಗ್ತೈತಿ. ನಾವು ಬೆಂಗಳೂರಲ್ಲಿ ಬರೀ ಗಾಡಿ ತಗೊಂಡು ಓಡಾಡ್ತಾ ಇರ್ತೀವಿ, ನಡ್ಕೊಂಡು ಓಡಾಡೋದೇ ಕಮ್ಮಿ. ಇವತ್ತಿಲ್ಲಿ ಬೆಂಗಳೂರು ಊರಿಗೆ ಬಂದು ಒಂದು ಅರ್ಧ ಕಿಲೋಮೀಟ್ರ್ ನಡೆಯೋಷ್ಟೊತ್ತಿಗೆ ಸುಸ್ತಾಗ್ಬಿಡ್ತು, ಓಡಾಡೋಕ್ಕೆ ಆಗ್ತಾಯಿಲ್ಲ. ಬನ್ನಿ ಮುಂದೆ ಹೋಗೋಣ. ಹಳ್ಳ ಎಲ್ಲ ತುಂಬಿ ಹರಿತಾ ಇದೆ ನೀರು ಜೋರಾಗೆ, ಹೆಂಗೆ ಹರಿತಾ ಇದೆ ನೋಡೋಣ ಅದನ್ನು ಕೂಡ. ಬಾಳೆ ಗಿಡ ಹಾಕಿದ್ದಾರೆ, ಇನ್ನೂ ಬಾಳೆಗೊನೆ ಬಂದಿಲ್ಲ, ಹಂಗೆ ಇದ್ದಾವೆ. ಓಹ್, ಹೆವಿ ಬಿಸಿಲಪ್ಪ ಸ್ವಾಮಿ, ಆಗ್ತಾ ಇಲ್ಲ. ನೀವು ಹೋಗೋಣ ಆ ಕಡೆ, ಹಳ್ಳದ ಕಡೆ ಹೋಗೋಣ ಬನ್ನಿ. ನೀರು ಹರಿತಾ ಇದೆ ಅಲ್ಲಿ, ಚೆನ್ನಾಗಿ ತಂಪಾಗಿದೆ ಅಲ್ಲಿ ವಾತಾವರಣ. ನೋಡಿ ಇಲ್ಲೊಂದು ಹೂವಿನ ಗಿಡ ಇದೆ. ಈ ಹೂವಿನ ಗಿಡದ ಹೆಸರೇನು ಹೇಳಿ?
ಕನಗಲ ಹೂವು ಇದು ಶ್ರೀಕೃಷ್ಣನಿಗೆ ಫೇವ್ರೇಟ್ ಇದು ಕನಗಲ ಹೂವು. ಅದಕ್ಕೋಸ್ಕರ ಜಾಸ್ತಿ ಕೃಷ್ಣನಿಗೆ ಆಗಲಿ ಕೃಷ್ಣನ ಅವತಾರ ಇರ್ತಕ್ಕಂಥ ಎಲ್ಲ ದೇವರುಗಳಿಗೂ ಇದೇ ಹೂವನ್ನ ಜಾಸ್ತಿ ಪೂಜೆ ಮಾಡ್ತಾರೆ ಇಟ್ಬಿಟ್ಟು. ತೇಗದ ಮರ, ತ್ಯಾಗ ತ್ಯಾಗ. ನಾವು ಹಳ್ಳಿ ಕಡೆ ಸಿಟಿಲೆಲ್ಲ ನಾವು ಡೋರ್ ಮಾಡಿಸ್ತೀವಲ್ವ, ಇದೇ ಮರದಿಂದನೇ ಮಾಡಿಸೋದು. ನೋಡಿ ಇಲ್ಲಿದೆ ನೋಡಿ ತೇಗ ತೇಗ. ನಾವೇನು ವಿಂಡೋಗಳು ಡೋರ್ಗಳು ಎಲ್ಲ ಮಾಡಿಸ್ತೀವಲ್ವ, ನೂರಾರು ವರ್ಷ ಆದರೆ ಏನೂ ಆಗಲ್ಲ, ಆ ಥರ ಮರಗಳಿವೆ ನೋಡಿ. ಎಲ್ಲ ಜಮೀನು ಫುಲ್ಲು ನೀರು ತುಂಬ ಹೋಗ್ಬಿಟ್ಟಿದ್ದಾವೆ. ಹಳ್ಳ ಹರಿದ್ಬಿಟ್ಟು ಫುಲ್ಲು ಜೋರಾಗಿ ನೀರು ಬಂದು ಜಮೀನು ಒಳಕ್ಕೆಲ್ಲ ನುಗ್ಗಿಬಿಟ್ಟಿದೆ. ಫುಲ್ ಎಲ್ಲ ನೀರು ತುಂಬ್ಕೊಂಡು ತ್ಯಾವ ಆಗ್ಬಿಟ್ಟಿದೆ ನೋಡಿ. ಫುಲ್ಲು ಜಮೀನು ನೀರು, ಕಾಲಿಡಂಗೆ ಇಲ್ಲ ಒಳಗಡೆ ಹೋಗೋಕ್ಕೆ ಆಗಲ್ಲ, ಅಷ್ಟು ನೀರಿದೆ ಎಲ್ಲ ಕಡೆ ನೋಡಿ. ಫುಲ್ ನೀರೇ ನೋಡಿ. ಇಲ್ಲಿ ಹಳ್ಳ ಹರಿತಾ ಇದೆ ನೋಡಿ, ಇಲ್ಲಿ ಸಣ್ಣ ಕರಿತಾ ಇದೆ ನೀರು. ಹಳ್ಳದಿಂದ ಆಚೆ ಬಂದು ನೀರು ಸಣ್ಣ ಕರಿತಾ ಇದೆ ಇಲ್ಲ ಆಚೆ ಮನೆ ಕಟ್ಟೊಳಗಡೆ ಎಲ್ಲ ಮೀನು ಹಿಡಿತಾ ಇದ್ದಾರೆ ಹಳ್ಳದಲ್ಲಿ ನೋಡಿ. ಹಳ್ಳ ಹೆಂಗಿದೆ, ಫುಲ್ಲು ನೀರು ಮಸ್ತಾಗಿ ಹರಿತಾ ಇದೆ, ಕಾಣಿಸ್ತಾ ಇದೆಯಾ ನೋಡಿ. ಈ ಥರ ಹಳ್ಳದಲ್ಲಿ ನೀರು ಹರಿಯೋದು ಸುಮಾರು ಇಪ್ಪತ್ತು ವರ್ಷ ಆಗಿತ್ತು ನಾವು ನೋಡಿ, ಇವಾಗ ನೋಡ್ತಾ ಇದ್ದೀವಿ ನೋಡಿ. ಯಾವುದೋ ಒಂದು ಮೀನು ಸತ್ತು ಬಿದ್ದುಬಿಟ್ಟೈತೆ, ಯಾರೋ ಹಿಡಿದ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟಾರ ಸೈಡ್ಗೆ, ಸತ್ತೇ ಹೋಗ್ಬಿಟ್ಟೈತೆ ಪಾಪ. ನೋಡಿ ಯಾರೋ ಅಣ್ಣ ಗಾಣ ಹಾಕ್ಕೊಂಡು ಮೀನು ಹಿಡಿತಾವ್ರೆ, ಮೀನು ಸಿಗ್ತಾ ಹೆಂಗೆ ಕೇಳೋಣ ಬನ್ನಿ.
ರೀಲ್ಸ್ ಗೀಲ್ಸಿಗೆ ಹಾಕ್ಬಿಟ್ಟಿರ ಆಮೇಲೆ ರೀಲ್ಸ್ ಗೀಲ್ಸಿಗೆ ಹಾಕ್ಬಿಟ್ಟಿರ.
ಆ
ಲಾಲ್ರಿ ಚಪ್ಪಡಿ.
ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮೂರು ಹಳ್ಳ. ದಬ ದಬ ಅಂತ ಹರಿತಾ ಇದೆ, ಫುಲ್ಲು ನೀರೆಲ್ಲ ತುಂಬಿ. ಬನ್ನಿ ತೋರಿಸ್ತೀನಿ ಹಂಗೇನೆ ಈ ಕಡೆನೂ. ಬಿಸಿಲು ಜಾಸ್ತಿ ನೋಡಿ, ಫುಲ್ಲು ನೀರು. ಆ ಕಡೆ ನೋಡಿದ್ರು ನೀರೇ, ಹಚ್ಚ ಹಸಿರಿನಿಂದ ಕೂಡಿದೆ ವಾತಾವರಣ ನೋಡಿ. ಫುಲ್ಲು ಜೋರು ಸೌಂಡು. ಕಮ್ಮಿ ಆಗಿದೆ ಸ್ವಲ್ಪ ನೀರು, ಯಾಕೆಂದರೆ ಫೋರ್ ಫೈವ್ ಡೇಸಿಂದ ಮಳೆ ಇಲ್ಲ. ಲಾಸ್ಟ್ ವೀಕ್ ಮಳೆ ಬಂದಿದ್ದು, ಹೆವಿ ಮಳೆ. ಅವತ್ತು ತುಂಬ ಜೋರ. ಈ ಸೇತುವೆ ಮೇಲೆ ಹೋಗ್ತಾ ಇತ್ತು. ಇವಾಗ ಏನು ನಾನು ನಿಂತಿದ್ದೀನಲ್ವಾ, ಈ ಸೇತುವೆ ಮೇಲೆ ಎರಡು ಅಡಿ ನೀರು ಹೋಗಿದೆ. ಬಟ್ ಇವಾಗ ಫೋರ್ ಡೇಸಿಂದ ಮಳೆ ಇಲ್ಲ, ಹಂಗಾಗಿ ನೀರು ಕಡಿಮೆ ಆಗಿದೆ. ಸದ್ಯಕ್ಕೆ ಕೆಳಗಡೆ ಮಾತ್ರ ಹೋಗ್ತಾ ಇದೆ, ಸೇತುವೆ ಕೆಳಗಡೆ. ನೀರಷ್ಟೇ ಕ್ಲಿಯರ್ ಆಗಿದೆ ನೋಡಿ. ಎಲ್ಲ ನೀರು ಹರಿದು ಕಣ್ಕಟ್ಟೆ ಕೆರೆಗೆ ಹೋಗುತ್ತೆ. ಅಲ್ಲಿಂದ ಸೀದಾ ಮಾರಿನ ಕಣಿವೆ ಡ್ಯಾಮ್, ವಾಣಿ ವಿಲಾಸ ಸಾಗರ ಗೊತ್ತಲ್ಲ, ಅಲ್ಲಿಗೆ ಹೋಗುತ್ತೆ ಎಲ್ಲ ನೀರು ಟೋಟಲ್ ನಮ್ಮ ಕಡೆಯಿಂದ ಎಲ್ಲ ಹರಿದು. ಮಾರಿನ ಕಣಿವೆ ಡ್ಯಾಮ್ ಅಂತಾರೆ, ಕೇಳಿರ್ಬೇಕು ಎಲ್ಲರೂ, ಫೇಮಸ್ ಅದು. ಚಿತ್ರದುರ್ಗ ಹತ್ರ ಇದೆ ನಿಯರು. ಈ ಎಲ್ಲ ನೀರು ಆ ಕಡೆನೇ ಹೋಗೋದು. ಅದು ಕೂಡ ತುಂಬಿ ಕೋಡ್ ಬಿದ್ದಿದೆ ಅಂತೆ ಮಾರಿನ ಕಣಿವೆ ಡ್ಯಾಮು ಕೂಡ. ತುಂಬ ಹೆವಿ ನೀರು ಹೋಗ್ತಾ ಇದೆ ಎಲ್ಲ ಕಡೆಯಿಂದನೂ.